Hello guys, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ಇವಾಗಿನ ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ. ಸೊ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಅವಳಿಗೆ ರಾಧೆ ಗೆಟಪ್ಪ ಕಳಿಸ್ಬೇಕು ಅಂತ ಹೇಳಿದರು. ಲಾಸ್ಟ್ ಇಯರ್ ವೀಡಿಯೋದು ಕೂ ವಿಡಿಯೋ ಮಾಡಿರೋದು ಕೂಡ ನನ್ನ ಚಾನಲಲ್ಲಿ ಇದೆ, ಯಾರಾದರೂ ನೋಡಿಲ್ಲ ಅಂದರೆ ನೋಡಬಹುದು. ಸೊ ಇವಾಗ ಫುಲ್ಲು ಎಲ್ಲ ಅವಳನ್ನ ರೆಡಿ ಮಾಡಿಬಿಟ್ಟು ಎಲ್ಲ ಹಾಗೆ ಬಿಟ್ಟಿದ್ದೀನಿ, ಯಾವುದನ್ನು ತೆಗ್ದಿಲ್ಲ, ತೆಗಿಯೋಕ್ಕೂ ಹೋಗಲ್ಲ. ಅವಳು ಬಂದಮೇಲೆ ಎಲ್ಲ ಜೋಡಿಸಿ ಹಾಗೆ ತೆಗೆದಿಟ್ಬಿಡ್ತೀನಿ. ಇವಾಗ ನನ್ನ ಕೆಲಸ ಇದೆ, ಅದನ್ನು ಮಾಡ್ಕೋಬೇಕು. ಸೊ ಇದರಲ್ಲಿ ಕೆಲವೊಂದು ಟಿಪ್ಸ್ ಎಲ್ಲ ಕೊಟ್ಟಿದ್ದೀನಿ. ಸೊ ಆ ಟಿಪ್ಸ್ನ ಯೂಸ್ ಮಾಡಿಕೊಂಡು ನೀವು ಆರಾಮಾಗಿ ನಿಮ್ಮ ನಿಮ್ಮ ಮಕ್ಕಳಿಗೆ ಬೇಗ ಬೇಗ ಡಿಸೈನ್ ಮೇಕಪ್ ಏನು ಮಾಡ್ಬೋದು ಅದನ್ನು ಮಾಡಬಹುದು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಇವಾಗ ಜಸ್ಟು ನಡ್ಕೊಂಡು ಬಂದೆ ಅಲ್ವಾ, ಸೊ ಏದೆಸರು ಬಿಡೋ ಥರ ಆಗ್ತಾಯಿದೆ. ಸೊ ನೋಡುವ, ತೋರಿಸ್ತೀನಿ. ಇವಾಗ ಇಲ್ಲೆಲ್ಲ ಮಂಚದ ಮೇಲೆ ಹರಡ್ಬಿಟ್ಟಿದ್ದೀನಿ. ಸೊ ಅವಳು ಬಂದಮೇಲೆ ಎತ್ತಿಡ್ತೀನಿ. ಇನ್ನೊಂದು ಲೆವೆನ್ ತರ್ಟಿ ಟ್ವೆಲ್ಗೆಲ್ಲ ಬರ್ತಾಳೆ. ಅಷ್ಟರೊಳಗಡೆ ಇದೆಲ್ಲ ಎತ್ತಿಟ್ಟು ನಾನು ಕೆಲಸ ಮಾಡೋಷ್ಟ್ರೊಳಗಡೆ ಮತ್ತೆ ಇದನ್ನೆಲ್ಲ ತೆಗಿಬೇಕು. ಸೊ ಡಬಲ್ ಕೆಲಸ ಬೇಡ, ಹಿಂಗೆ ಇರಲಿ, ಅವಳು ಬಂದಮೇಲೆ ಎತ್ತಿಟ್ಬಿಡ್ತೀನಿ. ಸೊ ಬನ್ನಿ, ಇವಾಗಿನ ಪರಿಸ್ಥಿತಿ ಹೇಗಿದೆ ಅಂತ ತೋರಿಸಿ, ಆಮೇಲೆ ನನ್ನ ಮಗಳನ್ನ ಹೇಗೆಲ್ಲ ರೆಡಿ ಮಾಡಿದೆ ಅಂತ ಕೂಡ ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ, ನಮ್ಮ ಕುಟುಂಬದ ಮೇಲೆ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ಬನ್ನಿ, ಈ ವಿಡಿಯೋನ ವಾಚ್ ಮಾಡೋಣ. ಸೊ ಇದು ಪರಿಸ್ಥಿತಿ. ಆ ವಿಂಡೋ ಹತ್ರ ಚೆನ್ನಾಗಿ ಬೆಳಕಿರತ್ತಲ್ವ, ಸೊ ಹಾಗಾಗಿ ನಾನು ಇಲ್ಲೇ ಜಾಸ್ತಿ ಅವಳಿಗೆ ರೆಡಿ ಮಾಡೋದು. ಹಾಗಾಗಿ ಇದ್ರ ಮೇಲೆ ಎಲ್ಲ ತೆಗೆದು ಅರ್ಧ ಅರ್ವಿ ಇಟ್ಟಿದ್ದೀನಿ. ಸೊ ಕೆಲವೊಂದು ಟಿಪ್ಸ್ ಎಲ್ಲ ಕೊಟ್ಟಿದ್ದೀನಿ, ಹೇಗೆ ಸಿಂಧೂರ ಎಲ್ಲ ಇಡಬೇಕು ಮತ್ತು ನಾಮ ಎಲ್ಲ ಇಡ್ತೀವಲ್ವ, ಸೊ ಹಾಗೆ ಅದನ್ನೆಲ್ಲ ಯಾವ ರೀತಿಯಾಗಿ ಇಡಬೇಕು ಅಂತ ಹೇಳಿ ಹೇಳಿದ್ದೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ, ಟಿಪ್ಸ್ ಕೂಡ ಇಷ್ಟ ಆಗುತ್ತೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಕಾ ಬೆಣ್ಣೆ? ಬೇಕೇನಪ್ಪ?
ಚಮ್ಮಗಾಕಕ್ಕೆ.
ಬೆಣ್ಣೆ ಚೊಂಬಿಗೆ ಹಾಕಿ ಕಳಿಸ್ಬೇಕಾ?
ಹಾ,
ನೀನು ನೆನ್ನೆ ಮೊನ್ನೆ ಯಾಕೆ ಹೇಳಿಲ್ಲ?
ಚೆನ್ನಾಗಿ ಡಿಸೈನ್ ಮಾಡು ಸ್ವಲ್ಪ.
ಈಗ ಈಗ ಎದ ಮೇಕೆ ಎದೆ.
ಸ್ವಲ್ಪ ಚೆನ್ನಾಗಿ ಡಿಸೈನ್ ಮಾಡು.
ಓಕೆ, ಬೆಣ್ಣೆ ಚೆನ್ನಾಗಿ ಕಡ್ದಿಟ್ಟಿದ್ದೀನಿ, ಹಾಕ್ಬಿಟ್ಟು ಡಿಸೈನ್ ಮಾಡ್ತೀನಿ.
ಹ್ಮ್ ಹ್ಮ್
ಬೆಣ್ಣೆ ಹೆಂಗ್ ಬರುತ್ತೆ ಚಿನ್ನು
ಹ್ಮ್ ಗೊತ್ತಿಲ್ಲ.
ಗೊತ್ತಿಲ್ವಾ?
ಹ್ಮ್
ಕುಚ್ ಕುಚ್ ಕುಚ್. ಬೆಣ್ಣೆ ಮನೇಲಿ ಹಸು ಎಮ್ಮೆ ಇದ್ರೆ ಮಾತ್ರ ಬೆಣ್ಣೆ ಬರೋದು, ಇಲ್ಲ ಅಂದ್ರೆ ಬೆಣ್ಣೆ ಬರಲ್ಲ.
ಹಸು ಇಲ್ಲ ಅಂದ್ರೆ ನಾವ ಮಾಡ್ಕೋತೀವ?
ಎಲ್ಲ ಸಾಲು ತಗೊಬತ್ತೀಯ? ಹಾಲು ಬೇಕಲ್ವಾ ಬೆಣ್ಣೆ ಮಾಡೋಕ್ಕೆ? ಹಾಲು ಕಾಯಿಸಿ ಅದನ್ನ ಮೊಸರು ಮಾಡಿ ಮೊಸರಿಂದ ಬೆಣ್ಣೆ ಮಾಡಬೇಕು.
ಮತ್ತೆ ಮೊಸರು ತಂದಿಲ್ವಲ್ಲ.
ಹ್ಞೂ
ಅಮ್ಮ ಕೊನೆಗೆಲ್ಲ ಐಸ್ಗೆ ಮೇಕಪ್
ಐಸಿಗೆಲ್ಲ ಮಾಡ್ತೀನಿ ಚಿನ್ನು.
ಮಾಡು ಫಸ್ಟು,
ಫಸ್ಟ್ ಇರು, ಪೌಡ್ರು ಕ್ರೀಮು ಹಾಕ್ತೇನೆ, ಐಸಿಗೆ ಮೇಕಪ್ ಮಾಡ್ತಾರಾ?
ಆಮೇಲೆ ಮಾಡು.
ಯಾಕೋ ಹಂಗೆ ಕಡಿತೀಯ ಚಿನ್ನು? ಎತ್ತಕತ್ತೆ. ತುಟಿ ಮುಚ್ಚು, ಕೆಳಗಡೆ ಬಿಡು, ತುಟಿ ಮುಚ್ಚು.
ಸಾಕು
ಹ್ಮ್
ಮಮ್ಮಿ, ತಿಂದ ಆಗಲ್ಲ.
ಹ್ಮ್ ಹಾಕ್ತೀನಿ ಸುಮ್ಮನೆ ಎತ್ತಪಕತ್ತ. ಫಸ್ಟ್ ಗೋಲ್ಡ್ ಹಾಕ್ತೀನಿ, ಅದ್ರ ಮೇಲೆ ಯಾವ ಕಲರ್ ಬೇಕು ಹೇಳು?
ಅದ್ರ ಮೇಲೆ pink colour gold,
pink
pink colour gold, ಬರೀ ಪಿಂಕ್ ಕಲರ್ ಗೋಲ್ಡು.
ಫಸ್ಟ್.
ಈಗ ಕಟ್ ಮಾಡಿದೆ.
ಜೇನು, ಈಗ ನೀನು ಸುಮ್ ಕುತ್ಕೊಳ್ಳಿಲ್ಲ ಅಂತ ಅಂದ್ರೆ ದೇವ್ರ ಹಣಗಳು ನಾನು ನಿನ್ಗೆ ಹಾಕೇ ಕೊಡಲ್ಲ. ಎಲ್ಲಿ ಎತ್ತು ಗೊತ್ತಾ? ಅಳ್ಳಾಡ್ಬೇಡ.
ಹ್ಞೂ ಎಸ್, ನೀನು ಅಳ್ಳಾಡ್ಬೇಡ, ಸುಮ್ಮ ಕುತ್ಕೊಂಡು, ಓಕೆನಾ? ಹ್ಞೂ ಈ ಕಡೆ ಇಡಿ. ಹ್ಞೂ ಹ್ಞೂ
ಅದನ್ನ ಏನು ಮಾಡ್ಬೇಕಂತ ಏನು ಮಾಡ್ಬೇಕಂತ ಅದನ್ನ ಏನಂತಾರ?
ಇದನ್ನ ಇದನ್ನ ಏನು ಅನ್ನಲ್ಲ, ಹಿಂಗೆ ಇಟ್ಕೊಂಡು ಹಿಂಗೆ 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 ಹಾಕ್ಬೇಕು ಅದು.
ಹ್ಮ್ ಹ್ಮ್ ನಾವು ಹುಡುಗಿನ ಅದಕ್ಕೆ ಹುಡುಗಿ ಹುಡುಗಿ ಈ ತರ ಹಾಕೋ ಬನ್ನಿ ಅಂತ ಅಂದಿದ್ದಾರೆ ಮ್ಯಾಮು.
ಹ್ಞೂ ಹ್ಞೂ ಹ್ಞೂ
ನಂಗೆ ಕೃಷ್ಣನ ಈಗ
ಹ್ಞೂ ಸರಿ, ಅಳ್ಳಾಡ್ಬೇಡ. ಎತ್ತಕತ್ತ. ಹ್ಞೂ ಹಂಗಿಟ್ಕೊ. ಹ್ಞೂ ತೆಗಿ. ಓಕೆನಾ?
ಈ ಕಡೆ ತಿರ್ಕೊಳ್ಳಿ ಚೆನ್ನ.
ಹ್ಮ್ ಇದು ಹಾಕ್ಬೋದು.
ಅದಾಕು. ಓಕೆನಾ? ಓಕೆನಾ? ಅಲ್ಲ, ನಿನ್ ಟೈಮ್ ಆಗೋಯ್ತು.
ನೀನು ಲೇಟಾಗಿ ಮಾಡಿರೋದು.
ಹ್ಮ್ ನಾ
ಅಮ್ಮ, ನಾನು ಹಾಲು ಕುಡಿತಿರ್ತೇನೆ, ನೀನು ಚಂಬಲ್ಲಿ ಬೆಣ್ಣೆ ಹಾಕಿ ಡಿಸೈನ್ ಮಾಡು.
ಓಕೆ. ಹಾಂ,
ಏಯ್, ನೀನ್ ಕೃಷ್ಣ ಅಲ್ಲ, ರಾಧೆ ನೀನು. ನೀನ್ ಯಾಕೆ ಬೆಣ್ಣೆ ತಿಂತೀಯ?
ನಾನು ಬೆಣ್ಣೆ ತಿನ್ನಕಲ್ಲ.
ಏ ಇಲ್ಲ, ಸುಮ್ ಕೂತ್ಕೋಚಿನ. ಬೆಣ್ಣೆ ಗಿಣ್ಣೆ ಎಲ್ಲ ತಗೊಂಡ್ ಹೋಗ್ಬಾರ್ದು. ನೀರು, ಬೆಣ್ಣೆ, ಮೊಸರು ಎಲ್ಲ ತಗೊಂಡ್ ಹೋಗ್ಬಾರ್ದು. ಬೇಕಿದ್ರೆ ಚೊಂಬು ಕೊಡ್ತೀನಿ, ಓಕೆನಾ?
ಹ್ಮ್ ಚಮ್ಮತ್ತು ತಗೊಂಡೋದ್ರೆ ಮ್ಯಾಮ್ ಡಿಸೈನ್ ಮಾಡ್ಕೊಡ್ತಾರ.
ತಗೋ.
ಹ್ಮ್ ಈ ಕಡೆ ಕೈಯಲ್ಲಿ ಇಟ್ಕೋ. ಹ್ಮ್
ಆಮೇಲೆ ಬೆಣ್ಣೆ ಹಾಕಿ ಕೊಡ್ತಾರೆ.
ಹ್ಮ್
ಮ್ಯಾಮ್ ಡಿಸೈನ್ ಮಾಡಿದ್ರೆ ಬೆಣ್ಣೆ ಹಾಕಿ ಕೊಡ್ತಾರೆ ನಮ್ಗೆ.
ಹ್ಮ್ ಹೌದು. ಆ ಕಡೆ ಕೈಯಲ್ಲಿ ಹಾಲಿಟ್ಕೋ, ಆ ಈ ಕಡೆ ಕೈಯಲ್ಲಿ ಹಾಲಿಟ್ಕೋ. ಹ್ಞೂ, ಕುಡಿ. ಒಂದೇ ಒಂದು ನಿಮಿಷ, ಇದು ಕಟ್ಟೋವರೆಗೂ ಅಷ್ಟೇ.
ನೀನೇ ತುಂಬ ಚೆನ್ನಾಗಿ ರೆಡಿ ಆಗಿರ್ತೀಯ, ಓಕೆನಾ? ನೀಟಾಗಿ ಫೋಟೋ ತೆಗೆಸ್ಕೊ. ಏನಾದ್ರು ಫೋಟೋ ನೀಟಾಗಿ ಹಿಂಗೆ ಹಾಕಿದ್ರೆ
ಏನು
ಏರ್ ಬ್ಯಾಂಡು
ಏನ್ ಬಂದು ಹಾಕೊಳಕ್ಕಲ್ಲ?
ಅಲ್ಲ ಕಣಮ್ಮ, ಹಿಂಗೆ ಏರ್ ಬ್ಯಾಂಡ್ ಹಾಕ್ತೀನಿ, ಇಟ್ಕೊ ಬತ್ತೀಯ ನೀಟಾಗಿ, ಚೆನ್ನಾಗಿ ಕಾಣಿಸುತ್ತೆ.
ಯಾಕೆ ಕ್ಯೂಂತಾರ?
ಹಾ ಹಾಕ್ಲಾ?
ಕ್ಯೂ ಅಂತಾರ
ಮ್ಯಾಮ್ ಹಾಕಿದ್ರೆ ಬೈತಾರಲ್ಲ.
ಓಕೆ.
ಎಲ್ಲ ಇವಳಿಗೆ ಗೊತ್ತು.
ಎಲ್ಲ ಸರ ಕಿತ್ತಗಲ್ಲ ಎಲ್ಲಿ ಚಿನ್ನು
ಒಂದ್ ಕಿತ್ತಾಕಿದ್ಯಲ್ಲ ಹಬ್ಬದ ದಿನ, ಅದ್ಯಾರು ಕೊಡ್ತಾರೆ?
ಹಬ್ಬದ ಕಿತ್ತಾಕಿಲ್ಲ ಕಣವಾದ. ಹೋದ ವರ್ಷ ಈ ದಿನ ಕಿತ್ಕೊ ಬಂದಿದ್ಲು ಹಾಕಿದ್ದಾಗ.
ಹಬ್ಬದ ದಿನ ಹಾಕಿದ್ದಲ್ಲ, ಅದ್ ಚೆನ್ನಾಗಿತ್ತಾ?
ಹ್ಮ್
ಹಬ್ಬದ ದಿನ ಹಾಕಿಲ್ವ ಅದು?
ಇದೆ ಚೆನ್ನಾಗಿ ಬಿಡು.
ಅದು ಅಂದ ಚೆನ್ನಾಗಿತ್ತು,
ಇಲ್ಲ ಈಗ ಇದಿನ್ನೂ ಚೆನ್ನಾಗಿ ಕಾಣಿಸುತ್ತೆ. ಏನು ಹಾ ಹಾ ಅಂತ ಅಂದ್ರೆ ಹ್ಮ್
ಚೆನ್ನಾಗಿದೆ. ವಾವ್, ಏನಿದೆ?
ಇದು golden jubilee, silver jubilee and golden golden jubilee ಇದು. ಓಕೆನಾ? ಎಲ್ಲಿ ಹೆಂಗ್ ತಿರ್ಗು ಈಗ ಲಿಪ್ಸ್ಟಿಕ್ ಹಚ್ಚನ. ಎಲ್ಲ ಪೆನ್ಸಿಲ್ ಕೊಡಿ ಇಲ್ಲಿ ಜಲ್ದಿ. ನಿಂತಪ್ಪ ಇಲ್ಲಿ. ಏನು ಹಂಗೆ ಹ್ಞೂ ಹಿಂಗನ್ನ ಹ್ಞೂ ಆ ಹ್ಞೂ ಓಕೆನಾ? ಹ್ಞೂ ಓಕೆನಾ?